ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ನಾವು 8 ದಿಕ್ಕುಗಳನ್ನ ಯಾವ ರೀತಿಯಾಗಿ ದಿಗ್ಬಂಧನೆ ಮಾಡಬೇಕು, 8 ದಿಕ್ಕು ದೇವತೆಗಳನ್ನ ನಾವು ಯಾವ ರೀತಿಯಾಗಿ ಅವ್ರನ್ನ ಮುಂಚಿತವಾಗಿ ಎಂಟು ದಿಕ್ಕು ಬಂಧನೆಗಳನ್ನ ನಾವು ಯಾವ ರೀತಿಯಾಗಿ ಅವ್ರನ್ನ ಪೂಜಿಸಬೇಕು. ಮುಂಚಿತವಾಗಿ ಮನೆಗೆ ಅಷ್ಟಬಂಧನೆ ಅಂತ ಮಾಡ್ತಾರೆ, ಅದಕ್ಕಿಂತ ಮುಂಚಿತವಾಗಿ ನಾವು ದಿಕ್ಕುಗಳನ್ನ ನಾವು ಪೂಜೆ ಮಾಡಬೇಕು. ಆ ದಿಕ್ಕು ದೇವತೆಗಳನ್ನ ಸ್ಮರಣೆ ಮಾಡಬೇಕು. ಆ ದಿಕ್ಕು ದೇವತೆಗಳು ಯಾರ್ಯಾರು ಅಂದರೆ ನಿಮಗೆ ಹೇಳ್ತೀನಿ ನೋಡಿ. ಆ ದಿಕ್ಕುಗಳು ಬಂದು ನಾವು ಮಾಡುವಾಗ ಆ ದೇವತೆಗಳನ್ನ ಹವಾನೆ ಮಾಡಿಕೊಂಡು, ಆ ದೇವತೆಗಳನ್ನ ಜಪ ತಪ ಮಾಡಿಕೊಂಡು, ಆ ದೇವತೆಗಳನ್ನ ಮಂತ್ರ ಜಪ ಮಾಡಿ ನಾವು ಅಷ್ಟಬಂಧನ ಶುರು ಮಾಡ್ಕೋಬೇಕು. ಅಷ್ಟಬಂಧನೆ ಸುಮ್ಮನೆ ನಾವು ಮಾಡೋದ್ರಿಂದ ದಿಕ್ಕು ದೇವತೆಗಳನ್ನೇ ನಾವು ಬಿಟ್ಬಿಟ್ಟು ಅಷ್ಟಬಂಧನೆ ಮಾಡಿದ್ರೆ ನಮ್ಗೆ ಯಾವ ಕಾರ್ಯನೂ ನೆರವೇರೋದಿಲ್ಲ. ಆ ದೇವತೆಗಳನ್ನ ನಾವು ಸ್ಮರಣೆ ಮಾಡಿ ಮಂತ್ರಗಳ ಜಪಿಸಿ ಆ ಮಂತ್ರಗಳಿಂದ ನಾವು ಆ ದಿಕ್ಕು ದೇವತೆಗಳನ್ನ ನಾವು ಒಂದೊಂದು ಯಂತ್ರಗಳಿಗೂ ಆವಾಹನೆ ಮಾಡಿ ಆ ದಿಕ್ಕುಗಳನ್ನ ನಾವು ಯಂತ್ರಗಳನ್ನ ಸ್ಥಾಪನೆ ಮಾಡಬೇಕು. ನಾವು ಅಷ್ಟಬಂಧನ ಮಾಡಬೇಕು. ಒಂದೊಂದು ದಿಕ್ಕಿಗೂ ಒಂದೊಂದು ಅಷ್ಟಬಂಧನಗಳನ್ನ ಮಾಡಬೇಕು. ನಾವು ಯಾವ್ಯಾವ ದಿಕ್ಕಿಗೂ ಕೂಡ ಇಂದ್ರನಿಗೆ ಇಂದ್ರ ಮಂತ್ರ, ಮತ್ತು ಈಗ ಮುಂಚಿತವಾಗಿ ನಮಗೆ ಯಾವ್ಯಾವ ದಿಕ್ಕಿನಲ್ಲಿ ಯಾರ್ಯಾರಿದ್ದಾರೆ, ಅಗ್ನಿ ಮಂತ್ರ, ಮತ್ತು ಯಮ ಮಂತ್ರ, ಮತ್ತು ನೈಋತ್ಯ ಮಂತ್ರ, ವರುಣ ಮಂತ್ರ, ವಾಯು ಮಂತ್ರ, ಕುಬೇರ ಮಂತ್ರ, ಈಶಾನ್ಯ ಮಂತ್ರ, ಮತ್ತು ಆಕಾಶ ಮಂತ್ರ, ಪೃಥ್ವಿ ಮಂತ್ರ, ಬ್ರಹ್ಮ ಮಂತ್ರ, ಇವೆಲ್ಲ ಆದಮೇಲೆ ನಾವು ಅಷ್ಟದಿಕ್ವಂದನ ಮಾಡಬೇಕು. ಅಷ್ಟದಿಕ್ವಂದನ ಮಾಡಿ ಇವ್ರನ್ನೆಲ್ಲ ನಾವು ಶಾಂತಿಪಡಿಸಿ ಪೂಜೆ ಮಾಡಿ ಅವ್ರನ್ನೆಲ್ಲ ಹವಾನೆ ಮಾಡಿ ಅಷ್ಟಬಂಧನೆಗೆ ಶುರು ಮಾಡ್ಕೋಬೇಕು. ಅಷ್ಟಬಂಧನೆ ಮಂತ್ರ ಅದೀಗ ಈ ದಿಕ್ಪಾಲಕರ ಮಂತ್ರ ಇದೆ. ಈ ದಿಕ್ಪಾಲಕರ ಮಂತ್ರ ಹೇಳಾದ ನಂತರ ನಾವು ಅಷ್ಟಬಂಧನೆನ ಪ್ರಾರಂಭ ಮಾಡಿಕೊಂಡು ಅಷ್ಟಬಂಧನೆಗೆ ಬೇಕಾಗಿರುವಂಥ ಮಂತ್ರಗಳು, ಮೂಲಿಕೆಗಳು, ಯಂತ್ರಗಳು ಮತ್ತು ಅದಕ್ಕೆ ಬೇಕಾಗಿರೋಂಥ ಮಂತ್ರಗಳನ್ನ ಆಮೇಲೆ ಶುರು ಮಾಡ್ಕೋಬೇಕು. ನಾವು ಈ ದಿಕ್ಪಾಲಕರನ್ನ ಮುಂಚಿತವಾಗಿ ಆಹ್ವಾನ ಮಾಡಬೇಕು. ಆಹ್ವಾನ ಮಾಡಿ ಮಂತ್ರನ ಹೇಳಿ ಹೇಳಾದ್ಮೇಲೆ ಆ ಪ್ರಕಾರವಾಗಿ ಶಾಸ್ತ್ರೋಕ್ತವಾಗಿ ಅವರನ್ನು ನಾವು ಮಂತ್ರ ಮೂಲದಿಂದ ಅವ್ರನ್ನ ದಿಗ್ಬಂಧನ ಮಾಡ್ಕೊಳ್ಳೋಕ್ಕೆ ಅವ್ರನ್ನ ಪ್ರಾರ್ಥನೆ ಮಾಡ್ಕೋಬೇಕು. ಅವ್ರನ್ನ ಪೂಜೆ ಮಾಡಿ, ಪೂಜೆ ಮಾಡಾದ ನಂತರ ಅವರು ನಮಗೆ ಆ ದಿಗ್ಬಂಧನೆಗೆ ಒಂದು ಶಕ್ತಿ ಉಂಟಾಗುತ್ತೆ. ಆ ದಿಗ್ಬಂಧನೆ ದೇವತೆಗಳೆಲ್ಲ ಆಶೀರ್ವಾದ ಮಾಡ್ತಾರೆ. ಆಗ ಯಾವ ದುಷ್ಟಶಕ್ತಿಗಳು ಮನೆಗೆ ಪ್ರವೇಶವಾಗೋದಿಲ್ಲ. ಯಾಕೆ ದಿಕ್ಪಾಲಕರೆಲ್ಲ ಅಲ್ಲಿ ಆ ಸ್ಥಳದಲ್ಲಿ ಇರ್ತಾರೆ. ದಿಕ್ಪಾಲಕರು ಕಾವಲಾಗಿ 8 ದಿಕ್ಕುಗಳಲ್ಲಿ ಕಾವಲಾಗಿ ಕಾಯ್ತಾ ಇರ್ತಾರೆ. ಆ ದಿಕ್ಪಾಲಕರು ಆ ಮನೆನ ಸುರಕ್ಷಿತವಾಗಿ ರಕ್ಷಣೆ ಮಾಡ್ತಾರೆ. ದಿಕ್ಪಾಲಕರು ಯಾಕೆ ಅಂದರೆ ನಾವು ಮುಂಚಿತವಾಗಿ ದಿಕ್ಪಾಲಕರನ್ನ ನಾವು ಪೂಜೆ ಮಾಡಬೇಕು, ದಿಕ್ಪಾಲಕರನ್ನ ಹವಾನೆ ಮಾಡ್ಕೋಬೇಕು. ದಿಕ್ಪಾಲಕರನ್ನ ನಾವು ಪೂಜೆ ಮಾಡಿ ಅವರಿಗೆಲ್ಲ ಸೇವೆ ಸಿದ್ಧಿಯಾಗಿ ಆದ ನಂತರ ಆ ದಿಕ್ಪಾಲಕರ ಮಂತ್ರನ ಹೇಳಿ ಆದಮೇಲೆ ನಾವು ಇದನ್ನು ನಾವು ದಿಗ್ಬಂಧನೆಗೆ ಶುರು ಮಾಡ್ಕೋಬೇಕು. ದಿಗ್ಬಂಧನೆ ಶುರು ಮಾಡುವಾಗ ಮೂಲಿಕೆಗಳು, ಯಂತ್ರಗಳು, ಮಂತ್ರಗಳು, ಅದಕ್ಕೆ ಪ್ರಾಣ ಪ್ರತಿಷ್ಠೆಗಳು ಹೇಳ್ಬೇಕು. ಈ ಯಂತ್ರಗಳು ಬರೆದ ಮೇಲೆ ಅದಕ್ಕೆ ಯಂತ್ರಗಳಿಗೆ ಪ್ರಾಣ ಪ್ರತಿಷ್ಠೆ ಮಂತ್ರ, ಮತ್ತಕ್ಕೆ ಅದಾದ ನಂತರ ಮೂಲಿಕೆಗಳು, ಮೂಲಿಕೆ ಆದ ನಂತರ ನೀವು ಪ್ರಾಣ ಪ್ರತಿಷ್ಠೆ ಮಂತ್ರನೂ ಹಾಕಿರ್ಬೇಕು. ಅದಕ್ಕೆ ಇವೆಲ್ಲ ಹಾಕಿ ಯಂತ್ರನೂ ಬರುತ್ತೆ, ಪ್ರಾಣ ಪ್ರತಿಷ್ಠೆ ಮಂತ್ರ ಇವೆಲ್ಲ ಹಾಕಿ ದಿಗ್ಬಂಧನೆ ಮಾಡಿದ್ರೆ ದಿಗ್ಬಂಧನೆ ಆಗುತ್ತೆ. ನೀವು ಈ ದಿಕ್ಪಾಲಕರನ್ನೇ ಬಿಟ್ಬಿಟ್ಟು, ಎಷ್ಟೋ ಜನ ದಿಕ್ಪಾಲಕರನ್ನೇ ಬಿಟ್ಬಿಟ್ಟು ದಿಗ್ಬಂಧನೆ ಮಾಡ್ತಾರೆ, ಅದು ಪ್ರಯೋಜನಕಾರವಾಗೋದಿಲ್ಲ. ಅದರಿಂದ ದಿಕ್ಪಾಲಕರನ್ನ ಮುಂಚಿತವಾಗಿ ನಾವು ಪೂಜೆ ಮಾಡಿ ದಿಕ್ಪಾಲಕರನ್ನ ಹವಾನೆ ಮಾಡಿಕೊಂಡು ಆ ದಿಕ್ಪಾಲಕರಿಗೆ ಮಂತ್ರಗಳು ಹೇಳಿ ಅವ್ರನ್ನ ಸ್ವಾಗತಿಸ್ಬಿಟ್ಟು ಆಮೇಲೆ ನಾವು ಮಂತ್ರ ಸ್ಥಾಪನೆ ಮಾಡಿ ಆ ದಿಕ್ಕಿಗೆ ಆ ಒಂದೊಂದು ಚೊಂಬನ್ನು ಕಟ್ಟಬೇಕು. ಯಾವ್ಯಾವ ದಿಕ್ಕಿನಲ್ಲಿ ನಾವು ಮಾಡಿದ್ದೀವಿ, ನಾವು ಆ ಅಗ್ನಿ ದಿಕ್ಕಿಗೆ ಒಂದು ಚೊಂಬನ್ನು ಕಟ್ಟಬೇಕು. ಆ ಚೊಂಬುಗಳನ್ನ ಹಂಗೆ ಕಟ್ಟಬೇಕು. ಯಮ ದಿಕ್ಕಿಗೆ ಆ ಚೊಂಬನ್ನು ಕಟ್ಟಬೇಕು, ಮತ್ತು ನೈಋತ್ಯಕ್ಕೆ ಆ ಚೊಂಬನ್ನು ಕಟ್ಟಬೇಕು. ಅಲ್ಲೆಲ್ಲ ನಾವು ಆ ರೀತಿಯಾಗಿ ಎಲ್ಲ ನಾವು ಮಂತ್ರಗಳನ್ನ ಅಲ್ಲಿ ಬರೆದು ಬರೆದು ಚೊಂಬಿನಲ್ಲಿ ಹಾಕೋಬೇಕು. ಮತ್ತು ವರುಣನಿಗೆ ವರುಣ ದಿಕ್ಕಿನಲ್ಲಿ ಕಟ್ಟಬೇಕು, ವಾಯುವಿಗೆ ವಾಯು ದಿಕ್ಕಿನಲ್ಲಿ ಕಟ್ಟಬೇಕು, ಮತ್ತು ಕುಬೇರನಿಗೆ ಕುಬೇರ ಮೂಲೆಯಲ್ಲಿ ಕಟ್ಟಬೇಕು, ಈಶಾನ್ಯಕ್ಕೆ ಈಶಾನ್ಯ ಮೂಲೆಯಲ್ಲಿ ಕಟ್ಟಬೇಕು. ಇದೆಲ್ಲ ಮಂತ್ರಗಳು ಬರೆದು ಈ ಮಂತ್ರಗಳನ್ನ ಆವಾಹನೆ ಮಾಡಿ ಇದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ ಮಂತ್ರಗಳೆಲ್ಲ ಯಂತ್ರದಲ್ಲಿ ಬರ್ಕೊಂಡು ಅವ್ರನ್ನ ಆವಾಹನೆ ಮಾಡಿ ಆ ಯಂತ್ರಗಳಲ್ಲಿ ನೀವು ಈ ದಿಕ್ಕಿಗೆ ಇವ್ರನ್ನ ಕಟ್ಟಿದ್ರಿ ಅಂದರೆ ಅವರು ಆ ಮನೇನ ಸುರಕ್ಷಿತವಾಗಿ ರಕ್ಷಣೆ ಮಾಡ್ತಾರೆ. ಈ ದಿಕ್ಪಾಲಕರು ಇರೋವರೆಗೂ ಯಾವ ದುಷ್ಟಶಕ್ತಿ, ಯಾವ ಮಂತ್ರ, ಮಾಟ, ಮಂತ್ರ, ಪ್ರೇತ, ಭೂತ ಯಾವುದು ಒಳಗೆ ಸುಳಿಯೋದಿಲ್ಲ. ಅದನ್ನು ಬಿಟ್ಟು ದಿಕ್ಪಾಲಕರನ್ನ ಬಿಟ್ಟು ನಾವು ಇದು ದಿಗ್ಬಂಧನೆ ಮಾಡೋದ್ರಿಂದ ಏನೂ ಪ್ರಯೋಜನಕಾರ ಆಗೋದಿಲ್ಲ. ದಿಕ್ಪಾಲಕರೇ ಮೇಯ್ನ್ ಇದಕ್ಕೆ ಬೇಕಾಗಿರೋದು. ಅದರಿಂದ ನಿಮಗೆ ಹೇಳ್ತಾ ಇದ್ದೀನಿ, ಕೆಲವರು ಏನು ಮಾಡ್ತಿದ್ದಾರೆ ಅಂದರೆ ಬರೀ ದಿಗ್ಬಂಧನೆ ಮಾಡ್ಕೊತೀರ, ದಿಕ್ಪಾಲಕರು ಬಿಟ್ಬಿಡ್ತೀರಾ. ದಿಕ್ಪಾಲಕರನ್ನ ನೀವು ಮುಂಚಿತವಾಗಿ ಪ್ರಾರ್ಥನೆ ಮಾಡಿ ದಿಕ್ಪಾಲಕರನ್ನ ಮಂತ್ರನ ಬರೆದು ಯಂತ್ರದಲ್ಲಿ ಹಾಕೋ ಚೊಂಬಿನಲ್ಲಿ ಹಾಕಿ ಆಮೇಲೆ ಅವ್ರನ್ನ ಆವಾಹನೆ ಮಾಡಿ ಆ ದಿಕ್ಕಿಗೆ ಆ ದಿಕ್ಕಿನಲ್ಲೇ ನೀವು ಚೊಂಬುಗಳು ಕಟ್ಟಬೇಕು. ಆವಾಗ ನಿಮಗೆ ಸಂಪೂರ್ಣವಾದಂಥ ನಿಮ್ಮ ಕಾರ್ಯ ಸಿದ್ಧಿ ಆಗುತ್ತೆ. ನೀವು ಈ ಥರ ಮಾಡ್ಕೊಳ್ಳಿ. ಅದಕ್ಕೆ ಮಂತ್ರನಿದೆ ದಿಗ್ಬಂದ್. ಇವಾಗ ಇದು ದಿಕ್ಪಾಲಕರ ಮಂತ್ರಗಳು ಇದೆ. ಆ ದಿಕ್ಪಾಲಕರ ಮಂತ್ರನೂ ಕೊಟ್ಟಿದ್ದೀನಿ. ಅದನ್ನು ಒಂದೊಂದು ಚೊಂಬುಗೂ ಒಂದೊಂದು ಸತಿ ಮಂತ್ರ ಜಪಿಸಿ ಜಪಿಸಿ ನೀವು ಪಕ್ಕದಲ್ಲಿ ಇಟ್ಕೊಂಡು ಅವು ಆ ದಿಕ್ಕಿನಲ್ಲಿ ನೀವು ಆ ದಿಕ್ಕಿಗೆ ನೀವೆಲ್ಲ ಗುರ್ತಿಟ್ಕೋಬೇಕು. ಆ ದಿಕ್ಕಿನಲ್ಲೇ ಒಂದೊಂದು ಚೊಂಬನ್ನು ಕಟ್ಟಬೇಕು.
ಎಲ್ಲ 8 ದಿಕ್ಕಿಗೂ ನೀವು 8 ಚೊಂಬನ ಆ ದಿಕ್ಕುಗಳಿಗೆ ನೀವು ಅದನ್ನು ಕಟ್ಟಿದ್ರಿ ಅಂದರೆ ಆ ಕೆಲಸ 20 ವರ್ಷ 12 ವರ್ಷ ಏನು ಮಾಡಿದ್ರೂ ಅದು ಸುರಕ್ಷಿತವಾಗಿರುತ್ತೆ. ಆದರೆ ಸೂತಕಗಳು ಆಗಬಾರ್ದು. ಸತ್ತು ಸೂತಕ ಮತ್ತು ವಯಸ್ಸಿಗೆ ಬಂದ ಸೂತಕ ಮತ್ತು ಇಂಥವೆಲ್ಲ ಸೂತಕಗಳಾದರೆ ಅವು ಇದಾಗ್ಬಿಡುತ್ತೆ, ಭಿನ್ನ ಆಗೋಗ್ಬಿಡುತ್ತೆ. ಅವು ನಿಲ್ಲದೆ ಹೋದರೆ ನಿಮಗೆ 12 ವರ್ಷ ನಿಮಗೆ ಸಂಪೂರ್ಣವಾಗಿ ನಿಮ್ಮನ್ನು ರಕ್ಷೆ ಕವಚವಾಗಿ ಕಾಪಾಡುತ್ತೆ ಈ ದಿಗ್ಬಂಧನ. ಅದರಿಂದ ನಿಮ್ಗೆ ಇದನ್ನು ಹೇಳ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ, ಎಲ್ಲರೂ ಮಾಡ್ತಿರೋದು ಏನಂದರೆ ಬರೀ ದಿಗ್ಬಂಧನೆ ಮಾಡ್ಕೊತೀರ, ದಿಕ್ಪಾಲಕರು ಬಿಡ್ತಿದ್ದೀರಾ. ದಿಕ್ಪಾಲಕರನ್ನ ನೀವು ಹವಾನೆ ಮಾಡ್ಕೊಂಡು ಮಾಡಿ, ಇದರಿಂದ ನಿಮಗೆ ನೀವು ಮಾಡಿದ ಕೆಲಸ 100ಕ್ಕೆ 100 ಗ್ಯಾರಂಟಿ ಆಗುತ್ತೆ. ಇದನ್ನು ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.